ಯಾವುದಾದ್ರೂ ಕಾಡಲ್ಲಿ ಬದುಕೋ ಜೀವಿಗಳಿಗೆ ಡಯಾಬಿಟೀಸ್ ಇದೆಯಾ, BP ಇದೆಯಾ, ಯಾವ ಸಮಸ್ಯೆಗಳು ಇಲ್ಲಲ್ಲ. ಈಗ ಇನ್ನೊಂದು ಭಾಳ ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ, ಏನೋ ಫ್ಯಾಟಿ ಲಿವರ್ ಅಂತ. ಕಂಡು ಕಂಡಲ್ಲೆಲ್ಲ ಆಹಾರಗಳು, ಸಿಕ್ಕಿ ಸಿಕ್ಕಿದ್ದೆಲ್ಲ ಆಹಾರಗಳು, ಅತಿಯಾದ ಆಹಾರನೇ ಇವತ್ತಿನ್ನೊಂದು ಸಮಸ್ಯೆ. ಎಲ್ಲ ಜೀವಿಗಳಲ್ಲೂ ಸಹ B12 ದೇಹದಲ್ಲೇ ಉತ್ಪತ್ತಿ ಆಗುತ್ತೆ, ನಮ್ಮಲ್ಲೂ ಉತ್ಪತ್ತಿ ಆಗುತ್ತೆ, ಆಗಬೇಕು. ಇಲ್ಲಿ ಕಾಯಿಲೆಗಳು ಬಂದಿದ್ರೆ ವಾಸಿ ಮಾಡೋದು ಅಷ್ಟೇ ಅಲ್ಲ, ಕಾಯಿಲೆಗಳು ಬರದೇ ಇರೋ ಥರ ಬದುಕೋದನ್ನು ಕಲಿಸ್ಕೊಡ್ತಾ ಹೋಗ್ತೀವಿ. ಇಲ್ಲಿ ಆಹಾರ ನಾವು ಹೇಗೆ ಸಿದ್ಧ ಮಾಡಬೇಕು, ಅಡುಗೆ ಎಣ್ಣೆ ಹೇಗೆ ಉಪಯೋಗ ಮಾಡಬೇಕು, ಉಪ್ಪು ಹೇಗೆ ಉಪಯೋಗ ಮಾಡಬೇಕು, ಸೊ ಇವೆಲ್ಲವೂ ತಿಳಿಸ್ಕೊಡ್ತಾ ಹೋಗ್ತೀವಿ. ಆಹಾರ ಅಂದರೆ ರುಚಿನೂ ಬೇಕು, ಆರೋಗ್ಯನೂ ಬೇಕು. ಆಹಾರ ತಿನ್ನೋದಕ್ಕೆ ಖುಷಿ ಆಗಬೇಕು. ಸೊ ಒಟ್ಟಾರೆ ಆಹಾರ ಅಂತಂದರೆ ಏನೋ ಸಪ್ಪೆ ಇದೆ, ಕಾಯಿಲೆ ವಾಸಿ ಮಾಡುತ್ತೆ ಅಂದರೆ ಅದು ಆಹಾರ ಅನಿಸಲ್ಲ. ಅದು ಏನೋ ಹುಳಿ ಇದೆ ಅಥವಾ ಇನ್ನೇನೋ ಹಾಗಲಕಾಯಿ ತಿನ್ನಿ ಡಯಾಬಿಟಿಸ್ ವಾಸಿ ಆಗುತ್ತೆ ಅಂದರೆ ಆಗಲ್ಲ ಅದು. ಯಾಕೆಂದರೆ ಎಷ್ಟು ದಿನ ತಿನ್ನೋಕ್ಕಾಗುತ್ತೆ, ಎಷ್ಟು ತಿನ್ನೋಕ್ಕಾಗುತ್ತೆ? ಆಹಾರ ರುಚಿನೂ ಬೇಕು, ಆರೋಗ್ಯನೂ ಬೇಕು, ಶಕ್ತಿ ಬೇಕು. ಇವತ್ತು ಡಯಾಬಿಟೀಸ್ ಎಷ್ಟು ವ್ಯಾಪಕವಾಗಿ ಜಾಸ್ತಿ ಆಗ್ತಾ ಇದೆ ಅಂತಂದರೆ ಭಾರತದಲ್ಲೇ ಸುಮಾರು 10 ಕೋಟಿ ಜನ ಡಯಾಬಿಟೀಸಿಂದ ಬಳಲ್ತಾ ಇದ್ದಾರೆ. ಪ್ರಪಂಚದಲ್ಲಿ ಸುಮಾರು 50ರಿಂದ 60 ಕೋಟಿ ಜನಸಂಖ್ಯೆ ಡಯಾಬಿಟೀಸಿಂದ ಬಳಲ್ತಾ ಇದ್ದಾರೆ. ಸೊ ಪ್ರಪಂಚದ ಡಯಾಬಿಟೀಸ್ ರಾಜಧಾನಿ ಅಂದರೆ ಅದು ಭಾರತನೇ ಆಗಿದೆ. ಅತಿ ಹೆಚ್ಚು ಡಯಾಬಿಟೀಸ್ ಇರೋ ದೇಶ ಭಾರತ. ಭಾರತದಲ್ಲೇ ಅತಿ ಹೆಚ್ಚು ಡಯಾಬಿಟೀಸ್ ಇರೋ ರಾಜ್ಯ ಆಂಧ್ರ. ಎರಡನೇ ಅತಿ ಹೆಚ್ಚು ಡಯಾಬಿಟೀಸ್ ಇರುವಂಥದ್ದು ತಮಿಳುನಾಡು. ಸೊ ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ನಗರ ಏನಿದೆ, ಭಾರತದಲ್ಲೇ ಅತಿ ಹೆಚ್ಚು ಡಯಾಬಿಟೀಸ್ ಹೊಂದಿರೋ ನಗರ ಅಂತಂದರೆ Bengaluru, capital city of diabetes. So ಕಾರಣಗಳೆಲ್ಲಿದೆ? ಕಾರಣಗಳು ನಮ್ಮ ಜೀವನ ಶೈಲಿಯಲ್ಲೇ ಇದೆ. ಸೊ ನಮ್ಮ ಆಹಾರದಲ್ಲೇ ಇದೆ. ಸೊ ಈ ಆಹಾರ ಮತ್ತು ಜೀವನ ಶೈಲಿಯ ಕಾಯಿಲೆಗಳಿಗೆ ಬಹಳ ಸುಲಭವಾಗಿ ಪರಿಹಾರ ಇರೋದೇ ಆಹಾರ ಮತ್ತು ಜೀವನ ಶೈಲಿ ಬದಲಾವಣೆ ಮೂಲಕ. ಹೀಗಾಗಿ ಈ ಆಹಾರ ಜೀವನ ಶೈಲಿ ಬದಲಾವಣೆಗಳ ಮೂಲಕ ಜೀವ ಸಂಜೀವನದಲ್ಲಿ ವಿಶೇಷವಾದ ಒಂದು ಗಮನ ಹರಿಸ್ತಾ ಇದ್ದೀವಿ. ಇದು ಇಲ್ಲಿಂದ ಹೋದ್ಮೇಲೂ ಬಹಳ ಸುಲಭವಾಗಿ ಮುಂದುವರಿಸ್ಕೋಬೋದು. ಇದು ಪಥ್ಯ ಏನೋ ಉಪವಾಸ ಅನ್ನೋ ಪ್ರಶ್ನೆ ಬರಲ್ಲ. ಇಲ್ಲಿ ಆಹಾರ ರುಚಿ ಮತ್ತು ಆರೋಗ್ಯ ಇವೆರಡೂ ನಾವು ಹೊಂದಾಣಿಕೆ ಮಾಡೋದ್ರಿಂದ ನಿರಂತರವಾಗಿ ಮಾಡ್ತಾ ಹೋಗ್ಬೋದು. ಇದು ನಿಮಗೆ ಚಿಕಿತ್ಸೆನೂ ಅಂತ ಅನಿಸೋದಿಲ್ಲ. ಒಟ್ಟಾರೆ ಡಯಾಬಿಟೀಸ್ ಬಗ್ಗೆ ಬಹಳ ಸುಲಭವಾಗಿ ನಾವು ಪರಿವರ್ತಿಸ್ಕೋಬೋದು. ಡಯಾಬಿಟೀಸ್ BP ಅಷ್ಟು ಈಸಿ ಇನ್ಯಾವುದೂ ಇಲ್ಲ. ಅಷ್ಟು ಸುಲಭವಾಗಿ ನಿಯಂತ್ರಣ ಮಾಡ್ಬೋದು, ವಾಸಿ ಮಾಡ್ಕೋಬೋದು. ಸೊ ಇಲ್ಲಿ HbA1c 15, 16 ಇಟ್ಕೊಂಡಿರೋರು ಅಂದರೆ ಫಾಸ್ಟಿಂಗಲ್ಲೇ ಶುಗರ್ ಲೆವೆಲ್ 450, 500, PPBS ಒಂದು 550, 600 ಟಚ್ ಆಗಿರೋರು ಸಹ ಔಷಧಿಗಳಲ್ಲೇ ವಾಸಿ ಮಾಡ್ಕೊಂಡಿದ್ದ ಅಂತಂದರೆ HbA1cನ 5.6, 5.8ಗೆ ತಂದ್ಕೊಳ್ಳೋಕ್ಕೂ ಸಾಧ್ಯ ಇದೆ. ಅಂದರೆ ಡಯಾಬಿಟೀಸ್ BP ಅಷ್ಟು ಈಸಿ ಇನ್ಯಾವುದೂ ಇಲ್ಲ. ಸೊ ಯಾಕೆ ಅಂತಂದರೆ ಅದು ಜೀವನ ಶೈಲಿ ಸಮಸ್ಯೆ. ಜೀವನ ಶೈಲಿ ಬದಲಾವಣೆ ಮಾಡಿಕೊಂಡಾಗ ಬಹಳ ಸುಲಭವಾಗಿ ಪರಿಹಾರ ಆಗುತ್ತೆ. ಇಲ್ಲೇ ಬಹಳ ಸುಲಭವಾಗಿ ವಾರ 10 ದಿನದಲ್ಲೇ ನಿಯಂತ್ರಣಕ್ಕೆ ಬರುತ್ತೆ.
ಸೊ ಡಯಾಬಿಟಿಸ್, BP, ಹಾಗೆ ಹೃದಯದ ತಡೆ, ಕೊಲೆಸ್ಟ್ರಾಲ್ ಸಮಸ್ಯೆಗಳು ಭಾಳಷ್ಟು ಜನ ಬರ್ತಾರೆ. ಈ ಕೊಲೆಸ್ಟ್ರಾಲ್ ವಿಶೇಷವಾಗಿ 300-400 ಇಟ್ಕೊಂಡ್ಬರ್ತಾರೆ, ಟ್ರೈಗ್ಲಿಸರೈಡ್ಸ್ 500-800 ಇಟ್ಕೊಂಡ್ಬರ್ತಾರೆ. ಟ್ರೈಗ್ಲಿಸರೈಡ್ಸು ಕೆಲವೇ ವಾರಗಳಲ್ಲಿ ಎಂಥ ಕೊಲೆಸ್ಟ್ರಾಲ್ ಇದ್ದರೂ ನಾರ್ಮಲ್ ಮಾಡ್ಕೋಬೋದು. ಮತ್ತು ಕೊಲೆಸ್ಟ್ರಾಲ್ ಅಷ್ಟೇ ಅಲ್ಲ, ಟ್ರೈಗ್ಲಿಸರೈಡ್ಸ್ ನಾರ್ಮಲ್ ಮಾಡ್ಕೋಬೋದು. ಈಗ ಇನ್ನೊಂದು ಭಾಳ ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ, ಏನು ಫ್ಯಾಟಿ ಲಿವರ್ ಅಂತ. ಅಂದರೆ ಲಿವರಲ್ಲಿ ಹೆಚ್ಚಿನ ಕೊಬ್ಬಿನ ಅಂಶ ಸೇರ್ಕೊಳ್ಳೋವಂಥದ್ದು. ಒಂದೆರಡು ತಿಂಗಳಲ್ಲೇ ಫ್ಯಾಟಿ ಲಿವರ್ ವಾಸಿ ಮಾಡ್ಕೋಬೋದು. ಪ್ರಕೃತಿ ಅಥವಾ ಲೈಫ್ ಸ್ಟೈಲ್ ಅನ್ನೋದು ಅಷ್ಟು ಪವರ್ಫುಲ್ ವೆಪನ್ ಅದು. ನಮ್ಮ ಕಾಯಿಲೆಗಳು ಬರದೇ ಇರೋ ಥರ ಬದುಕೋದಕ್ಕೆ, ಕಾಯಿಲೆಗಳು ಬಂದಿದ್ದರೆ ವಾಸಿ ಮಾಡೋದಕ್ಕೆ ಜೀವನ ಶೈಲಿ ಅನ್ನೋದು ಬಹಳ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಸೊ ಆಹಾರಗಳ ಅತಿಯಾಗಿ ಆಹಾರ ಸೇವನೆಯೂ ದೊಡ್ಡ ಸಮಸ್ಯೆ ಆಗಿದೆ. ಸೊ ನಿರಂತರವಾಗಿ ಆಹಾರ ಸೇವನೆ ಮಾಡ್ತಾ ಇರ್ತಾರೆ. ಯಾವುದೇ ಆಹಾರ ಸೇವನೆ ಮಾಡಿದ ನಂತರ ಅದು ಜೀರ್ಣ ಆಗಕ್ಕೆ ಮುಂಚೆನೇ ಮತ್ತೊಂದು ರೀತಿಯ ಆಹಾರ ಸೇವನೆ ಮಾಡ್ತಾ ಇರ್ತಾರೆ. ಉದಾಹರಣೆಗೆ ಬೆಳಗ್ಗೆ ಉಪಹಾರ ಬ್ರೇಕ್ಫಾಸ್ಟ್ ತೊಗೊತಾರೆ. ಬ್ರೇಕ್ಫಾಸ್ಟ್ ತೊಗೊಂಡ್ಮೇಲೆ ಆ ಬ್ರೇಕ್ಫಾಸ್ಟ್ ಸಂಪೂರ್ಣವಾಗಿ ಜೀರ್ಣ ಆದಮೇಲೆ ಇನ್ನೊಂದು ಆಹಾರ ತೊಗೋಬೇಕಲ್ಲ, ಅಂದರೆ ಅಟ್ಲೀಸ್ಟ್ 4-5 ಗಂಟೆ ಟೈಮ್ ಕೊಡಬೇಕು. ಅದ್ರ ಸಮಯ ಕೊಡ್ತಾ ಇಲ್ಲ. ಇವತ್ತು ಆಹಾರಗಳು ಅತಿಯಾಗಿದೆ, ಕಂಡು ಕಂಡಲ್ಲೆಲ್ಲ ಆಹಾರಗಳು, ಸಿಕ್ಕಿ ಸಿಕ್ಕಿದ್ದೆಲ್ಲ ಆಹಾರಗಳು, ಅತಿಯಾದ ಆಹಾರನೇ ಇವತ್ತು ಇನ್ನೊಂದು ಸಮಸ್ಯೆ. ಸೊ ಆಹಾರ ಹಿತವಾಗಿರಬೇಕು, ಮಿತವಾಗಿರಬೇಕು. ತಿಂದಿರೋ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗೋವರೆಗೂ ಮತ್ತೆ ಇನ್ನೊಂದು ರೀತಿಯ ಆಹಾರ ತಗೋಬಾರ್ದು. ಉದಾಹರಣೆಗೆ ಬೆಳಗ್ಗೆ ನೀವು ಬ್ರೇಕ್ಫಾಸ್ಟ್ ಮಾಡಿದ್ರಿ, ಸೊ 1-2 ಗಂಟೆವರೆಗೂ ಇರಿ, ಮಧ್ಯಾಹ್ನ 1 ಗಂಟೆ ನಂತರ ನೀವು ಲಂಚ್ ತೊಗೊಳ್ಳಿ. ಸೊ ಅಥವಾ ಬೆಳಗ್ಗೆ ಹಣ್ಣು ತೊಗೊಂಡ್ರಿ, ಒಂದು 2-3 ಗಂಟೆ ಕಾಲ ನೀವು ಗ್ಯಾಪ್ ಕೊಡಿ. ಅಂದರೆ ತಿಂದಿರೋ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗಿ ಜಠರ ಖಾಲಿ ಆಗೋವರೆಗೂ ಮತ್ತೊಂದು ರೀತಿಯ ಆಹಾರ ಸೇವನೆ ಮಾಡಬಾರ್ದು. ಸೊ ಇಲ್ಲ ಅಂತಂದ್ರೆ ಏನಾಗುತ್ತೆ, ನಾವು ಏನೇ ಆಹಾರ ತೊಗೊಳ್ಳಿ, ಸೊ ಸಿಹಿ ತೊಗೊಳ್ಳಿ, ಕಹಿ ತೊಗೊಳ್ಳಿ, ಹುಳಿ ತೊಗೊಳ್ಳಿ, ನೀವು ಮೈಸೂರು ಪಾಕೆ ತಿನ್ನಿ, ಹಲಸಿನಣ್ಣೆ ತಿನ್ನಿ, ಹೊಟ್ಟೆಗೆ ಹೋದ್ಮೇಲೆ ಹುಳಿನೇ. ಯಾಕೆಂದರೆ ಹೊಟ್ಟೆಯಲ್ಲಿ ಜಠರಸ ಉತ್ಪತ್ತಿ ಆಗ್ತಾ ಇರುತ್ತೆ. ಆ ಜಠರಸದಲ್ಲಿ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇರುತ್ತೆ, ಡೈಲ್ಯೂಟ್ ಹೈಡ್ರೋಕ್ಲೋರಿಕ್ ಆ್ಯಸಿಡ್. ಸೊ ಅಂತಂದರೆ ಹೊಟ್ಟೆಯಲ್ಲಿ ಆಮ್ಲೀಯ ವಾತಾವರಣ ಇರುತ್ತೆ. ನಾವು ಸಿಹಿನೇ ತಿನ್ನಲಿ, ಏನೇ ಆಹಾರ ತಿನ್ನಲಿ, ಹೊಟ್ಟೆಗೆ ಹೋದ್ಮೇಲೆ ಹುಳಿನೇ ಆಗಬೇಕದು. ಹುಳಿ ಆದ್ರೇ ಅದು ಜೀರ್ಣಕ್ರಿಯೆ ಮುಂದಿನ ಹಂತಕ್ಕೆ ಹೋಗುವಂಥದ್ದು. ಹೀಗಾಗಿ ಅರ್ಧಂಬರ್ಧ ಹುಳಿಯಾಗಿ ಜೀರ್ಣ ಆಗ್ತಾ ಇರೋ ಹಂತದಲ್ಲಿರುವಾಗ ನೀವೊಂದು ಕಾಫಿ ಕುಡಿದ್ರೂ ಸಮಸ್ಯೆನೇ, ನೀವು ಇನ್ನೊಂದು ರೀತಿಯ ಹಣ್ಣು ತಿಂದರೂ ಮತ್ತೆ ಅದು ಸೊ ಹಳೆ ಹುಳಿ ಹೊಸ ಹುಳಿ ಸೇರ್ಕೊಂಡು ಏನಾಗುತ್ತೆ, ಅಲ್ಲಿ ಗ್ಯಾಸ್ ಫಾರ್ಮೇಷನ್ ಆಗುತ್ತೆ, ಅಸಿಡಿಟಿ ಹೆಚ್ಚಿಗೆ ಆಗುತ್ತೆ. ಸೊ ಅಸಿಡಿಟಿ ಹೆಚ್ಚಿಗೆ ಆದಾಗ ಭಾಳಷ್ಟು ಜೀರ್ಣಾಂಗದ ಸಮಸ್ಯೆಗಳು ಶುರುವಾಗುತ್ತೆ. ಸೊ ನೋಡಿ ಈಗ ಸೊ ಸರ್ವೇ ಸಾಮಾನ್ಯವಾಗಿ B12 ಕಡಿಮೆ ಆಗ್ತಾ ಇದೆ. B12 ಯಾಕೆ ಕಡಿಮೆ ಆಗ್ತಾ ಇದೆ? ಸೊ ಆ್ಯಕ್ಚುಲಿ B12 ನಮ್ಮ ಜಠರದಲ್ಲೇ ಉತ್ಪತ್ತಿ ಆಗುತ್ತೆ. ಎಲ್ಲ ಜೀವಿಗಳಲ್ಲೂ ಸಹ B12 ದೇಹದಲ್ಲೇ ಉತ್ಪತ್ತಿ ಆಗುತ್ತೆ, ನಮ್ಮಲ್ಲೂ ಉತ್ಪತ್ತಿ ಆಗುತ್ತೆ, ಆಗಬೇಕು. ಯಾವಾಗ ಆಗುತ್ತದು? ಜಠರದ ಆರೋಗ್ಯ ಸರಿ ಇತ್ತು ಅಂತಂದರೆ ಅಲ್ಲಿ B12 ಉತ್ಪತ್ತಿ ಆಗುತ್ತೆ. ಜಠರದಲ್ಲಿ ಇಂಟ್ರಿನ್ಸಿಕ್ ಫ್ಯಾಕ್ಟರ್ ಅಂತ ಒಂದು ಎನ್ಸೈಮ್ ಸರಿಯಾಗಿತ್ತು ಅಂತಂದರೆ ಸೊ ನಮ್ಮ ಜಠರದಲ್ಲೇ ಉತ್ಪತ್ತಿ ಆಗುತ್ತದು. ಯಾವಾಗ ಜಠರದಲ್ಲಿ ಅಸಿಡಿಟಿ ಇದೆ, ಗ್ಯಾಸ್ಟ್ರಿಕ್ ಇದೆ, ಪದೇ ಪದೇ ಆಹಾರ ಸೇವನೆ ಆಗ್ತಾ ಇದೆ, ಬಿಸಿಲಿಗೆ ಹೋಗ್ತಾ ಇಲ್ಲ, ಬೆಳಕಿಗೆ ಹೋಗ್ತಾ ಇಲ್ಲ, ಅತಿಯಾದ ಆಹಾರ ಸೇವನೆ ಮಾಡಿದಾಗ ಸೊ ಜಠರದ ಆರೋಗ್ಯ ಹಾಳಾಗುತ್ತೆ, ಅಲ್ಲಿ ಇಂಟ್ರಿನ್ಸಿಕ್ ಫ್ಯಾಕ್ಟರ್ ಅನ್ನೋದು ಕಡಿಮೆ ಆಗುತ್ತೆ. ಹೀಗಾಗಿ B12 ಉತ್ಪತ್ತಿ ಆಗಲ್ಲ ಅಲ್ಲಿ.
ಸೊ B12 ಉತ್ಪತ್ತಿ ಆಗದೇ ಇದ್ದಾಗ ಏನು ಮಾಡಬೇಕು? ನಾವು ಹೊರಗಿನ ಆಹಾರದ ಮೇಲೆ ಡಿಪೆಂಡ್ ಆಗಬೇಕು. ಯಾವ ಆಹಾರಗಳಲ್ಲಿ B12 ಇದೆ? ಮಾಂಸಾಹಾರದಲ್ಲಿದೆ, ಹಾಲಲ್ಲಿದೆ, ಮೊಟ್ಟೆಯಲ್ಲಿದೆ, ಮಾಂಸದಲ್ಲಿದೆ. ಬಟ್ ಜಠರದ ಆರೋಗ್ಯ ಸರಿ ಇಲ್ಲ ಅಂದರೆ ಆಹಾರದಲ್ಲಿರೋ B12 ಸಹ ಉತ್ಪತ್ತಿ ಜೀರ್ಣ ಆಗಲ್ಲ. ಆಹಾರದಲ್ಲಿರ್ಬೋದು, ಜಠರಕ್ಕೆ ಹೋಗ್ಬೋದು, ಜಠರದಿಂದ ರಕ್ತಕ್ಕೆ ಹೋಗಲ್ಲ ಅದು. ಯಾಕೆಂದರೆ ಅಲ್ಲಿ ಆ ವಾತಾವರಣ ಇಲ್ಲ ಅಲ್ಲಿ. ಸೊ ಈ ಥರ ಪರಿಸ್ಥಿತಿ ಇದ್ದಾಗ ಮಾತ್ರೆಗಳು ಕೊಟ್ಟರೂ ಸಹ ಮಾತ್ರೆಗಳಲ್ಲಿರೋ B12 ಜೀರ್ಣ ಆಗಲ್ಲ. ಆ ಥರ ಪರಿಸ್ಥಿತಿ ಇದ್ದಾಗ ಇಂಜೆಕ್ಷನ್ಸ್ ಮೂಲಕನೇ B12 ತೊಗೊಳ್ಬೇಕಾಗುತ್ತೆ. ಸರ್ವೇ ಸಾಮಾನ್ಯವಾಗಿ ಬಹುತೇಕ ಜನಗಳಿಗೆ B12 ಕೊರತೆ ಆಗ್ತಾ ಇದೆ. ಸೊ ಇವೆಲ್ಲ ಜೀವನ ಶೈಲಿ ಅಂಶಗಳು. ಹೀಗಾಗಿ ಜಠರದ ಆರೋಗ್ಯ ಸರಿ ಮಾಡಿಕೊಳ್ಳಿಲ್ಲ ಅಂದರೆ ಸೊ B12 ಉತ್ಪತ್ತಿನೂ ಆಗಲ್ಲ, B12 ಜೀರ್ಣನೂ ಆಗಲ್ಲ, ಮಾತ್ರೆಗಳ ಮೂಲಕನೂ ಜೀರ್ಣ ಆಗಲ್ಲ, ಅದು ಇಂಜೆಕ್ಷನ್ಸ್ಗೆ ಹೋಗ್ಬೇಕಾಗುತ್ತೆ. ಸೊ ಹೀಗಾಗಿ ಬಹಳಷ್ಟು ಈ ಥರ ನಮ್ಮಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಏನು ಜಠರದ ಅನಾರೋಗ್ಯದ ಸಮಸ್ಯೆಗಳು. ಸೊ ಆಹಾರವನ್ನು ನಿಧಾನವಾಗಿ ಅಗದು ತಿನ್ನಬೇಕು. ಸೊ ಹೀಗೆ ಬಹಳಷ್ಟು ಜೀವನ ಶೈಲಿ ಅಂಶಗಳನ್ನ ಇಲ್ಲಿ ಕಲಿಸ್ಕೊಡ್ತಾ ಹೋಗ್ತೀವಿ, ಬದಲಾವಣೆ ಮಾಡ್ತೀವಿ, ಇಲ್ಲಿದ್ದಾಗಲೇ ಪ್ರಾಕ್ಟೀಸ್ ಮಾಡಿಸ್ತೀವಿ. ಅದೊಂದು ಹ್ಯಾಬಿಟ್ ರೀತಿ ಆದಾಗ ಏನಾಗುತ್ತೆ? ಸೊ ಒಳ್ಳೆಯ ಫುಡ್ ಹ್ಯಾಬಿಟ್ಸು, ಒಳ್ಳೆಯ ಲೈಫ್ ಸ್ಟೈಲ್ ಹ್ಯಾಬಿಟ್ಸು ಜೀವನ ಎಲ್ಲ ಪ್ರೊಟೆಕ್ಟ್ ಮಾಡುತ್ತೆ. ಇಲ್ಲಿ ಕಾಯಿಲೆಗಳು ಬಂದಿದ್ದರೆ ವಾಸಿ ಮಾಡೋದು ಅಷ್ಟೇ ಅಲ್ಲ, ಕಾಯಿಲೆಗಳು ಬರದೇ ಇರೋ ಥರ ಬದುಕೋದನ್ನು ಕಲಿಸ್ಕೊಡ್ತಾ ಹೋಗ್ತೀವಿ. ಜೀವ ಸಂಜೀವನದ ವಿಶೇಷ ಏನಂತಂದರೆ ಕಾಯಿಲೆಗಳು, ಅದು ಡಯಾಬಿಟಿಸ್ ಇರ್ಬೋದು, BP, ಹೃದಯದ ತಡೆ, ಕೊಲೆಸ್ಟ್ರಾಲು, ಗ್ಯಾಸ್ಟ್ರಿಕ್ಕು, ಸೊ ಈ ಥರ ಭಾಳಷ್ಟು ಸಮಸ್ಯೆಗಳೇನಿದೆ, ಉಸಿರಾಟ ಸಮಸ್ಯೆಗಳು, ಅನಿಮಿಯಾ ಸಮಸ್ಯೆಗಳು, ಅಪೌಷ್ಟಿಕತೆ, ಈ ಬಹಳಷ್ಟು ಸಮಸ್ಯೆಗಳು ಬಂದ ಮೇಲೆ ನಾವು ಚಿಕಿತ್ಸೆ ಕೊಡುವಂಥದ್ದು ಒಂದು ರೀತಿ ಜೀವನ ಶೈಲಿ ಬದಲಾವಣೆ ಮೂಲಕ. ಆದರೆ ಈ ಸಮಸ್ಯೆಗಳು ಬರದೇ ಇರೋ ಥರ ಬದುಕೋದು ಭಾಳ ಇಂಪಾರ್ಟೆಂಟ್ ಅಲ್ಲ. ಸೊ ಪ್ರೈಮರಿ ಪ್ರಿವೆನ್ಷನ್ ಅಂತಾರೆ. ಪ್ರೈಮರಿ ಪ್ರಿವೆನ್ಷನ್ ಅಂತಂದರೆ ಕಾಯಿಲೆಗಳು ಬರದೇ ಇರೋ ಥರ ಬದುಕಿನ ಶೈಲಿಯನ್ನು ಕಲಿಯುವಂಥದ್ದು. ಸೊ ಈ ಕಾಯಿಲೆಗಳು ಬರದೇ ಇರೋ ಥರ ಬದುಕಿನ ಶೈಲಿ ಬಹಳ ಮುಖ್ಯ. ಇದು ಎಲ್ಲ ಜೀವಿಗಳು ಪಾಲನೆ ಮಾಡುತ್ತೆ ನೋಡಿ. ಯಾವುದಾದ್ರೂ ಕಾಡಲ್ಲಿ ಬದುಕೋ ಜೀವಿಗಳಿಗೆ ಡಯಾಬಿಟಿಸ್ ಇದೆಯಾ, BP ಇದೆಯಾ, ಯಾವ ಸಮಸ್ಯೆಗಳು ಇಲ್ಲಲ್ಲ, ತಲೆಗೂದಲ ನೆರೆ ಇಲ್ಲ, ದೃಷ್ಟಿದೋಷ ಪೊರೆ ಇಲ್ಲ, ದಂತಕ್ಷಯವು ಅವುಗಳಿಗಿಲ್ಲ, ನಿದ್ರಾಹೀನತೆಯ ನೋಟವಿಲ್ಲ, ಗ್ಯಾಸ್ಟ್ರಿಕ್ನ ಕಾಟವಿಲ್ಲ, ಮಲಬದ್ಧತೆಗೆ ಅಲೆಯುವುದಿಲ್ಲ. ಅವುಗಳ ಆಹಾರ ಏನು? ಗಾಳಿ, ಬೆಳಕು, ಬಿಸಿಲು, ನೀರು, ಹಸಿರು ಹುಲ್ಲೇ ಎಲ್ಲ ನೋಡಿ ತಿಳಿ ಆನಂದದ ಬದುಕನಲ್ಲಿ. ಯಾಕೆಂತಂದರೆ ಅವುಗಳು ಪ್ರೈಮರಿ ಪ್ರಿವೆನ್ಷನ್. ಕಾಯಿಲೆಗಳು ಬರೋಕ್ಕೆ ಮುಂಚೆನೇ ಎಚ್ಚೆತ್ಕೊಂಡ್ಬಿಡ್ತದು. ಏನಾದರೂ ಹೊಟ್ಟೆ ಕೆಟ್ಟರೆ, ಆರೋಗ್ಯ ಅನಾರೋಗ್ಯ ಬಂದರೆ ಅದು ಉಪವಾಸ ಬಿದ್ಕೊಂಡ್ಬಿಡುತ್ತೆ. ಸಂಪೂರ್ಣವಾಗಿ ಸರಿಯಾಗೋವರೆಗೂ ಅದು ಒಂದೊತ್ತೋ ಒಂದಿನನೋ ಎರಡು ದಿನ ನೀವು ಏನು ಊಟ ಹಾಕಿದ್ರೂ ತಿನ್ನಲ್ಲ ಅದು. ಸೊ ಆಟೋಮೆಟಿಕ್ಕಾಗಿ ಆ ನ್ಯಾಚುರಲ್ ಏನು ರೆಸಿಸ್ಟೆನ್ಸ್ ಏನಿದೆ ಬಿಲ್ಟಪ್ ಆಗೋಗುತ್ತೆ. ಆದರೆ ನಾವು ಮನುಷ್ಯರು ಕಾಯಿಲೆ ಬಂತು ಅಂದ ತಕ್ಷಣ ಹೆಚ್ಚಿಗೆ ತಿಂತಾ ಹೋಗ್ತೀವಿ, ಏನೋ ಔಷಧಿಗಳು ತೊಗೊಳ್ತಾ ಹೋಗ್ತೀವಿ. ಔಷಧಿಗಳು ತೊಗೊಂಡ್ರೂ ಅದಕ್ಕೆ ಸರಿಯಾಗಿ ಪಥ್ಯ ಮಾಡಲ್ಲ.
ಅಲ್ಲಿ ಕೆಮ್ಮು ನೆಗಡಿ ಅಂತ ಹೋಗಿ ಡಾಕ್ಟರ್ ಹತ್ರ ಔಷಧಿಗಳು ತೊಗೊಂಬರ್ತಾರೆ, ಇಲ್ಲಿ ಟೀ ಕುಡಿತಾ ಇರ್ತಾರೆ, ಇಲ್ಲೇನೋ ಚಿತ್ರಾನ್ನ ಪುಳಿಯೋಗರೆ ತಿಂತಾ ಇರ್ತಾರೆ. ಅಂದರೆ ಚಿಕಿತ್ಸೆಗಳು ಪರಿಣಾಮಕಾರಿಯಾಗಿ ಕೆಲಸ ಆಗಬೇಕು ಅಂತಂದರೆ, ನಮಗೆ ರಿಸಲ್ಟ್ಸ್ ಬೇಗ ಬರಬೇಕು ಅಂದರೆ ನಾವು ಇಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಆ ಥರ ಒಂದು ಪಥ್ಯ ಮಾಡ್ತಾ ಇಲ್ಲ. ಹೀಗಾಗಿ ನಮಗೆ ಮನುಷ್ಯರಿಗೆ ಪ್ರೈಮರಿ ಪ್ರಿವೆನ್ಷನ್ನೂ ಇಲ್ಲ, ಕಾಯಿಲೆಗಳು ಬರದೇ ಇರೋ ಥರ ಬದುಕೋ ವಿಧಾನವೂ ಇಲ್ಲ, ಕಾಯಿಲೆಗಳು ಬಂದ ಮೇಲೆ ಸಹ ನಾವು ಅದನ್ನು ಎಚ್ಚರಿಕೆ ತೊಗೊಳ್ತಾ ಇಲ್ಲ. ಹೀಗಾಗಿ ಇಲ್ಲಿ ವಿಶೇಷವಾಗಿ ಪ್ರೈಮರಿ ಪ್ರಿವೆನ್ಷನ್ ಅಂತಂದರೆ ನಮ್ಮ ಜೀವನ ಶೈಲಿ ಅಂಶಗಳ ಮೂಲಕ, ನಮ್ಮ ಆಹಾರದ ಒಂದು ಶೈಲಿ ಮೂಲಕ ಸೊ ಕಾಯಿಲೆಗಳು ಬರದೇ ಇರೋ ಥರ ಬದುಕಿನ ಶೈಲಿಯನ್ನು ವಿಶೇಷವಾಗಿ ಕಲಿಸ್ಕೊಡ್ತೀವಿ. ಕಾಯಿಲೆಗಳು ಬಂದಿದ್ದರೆ ಮತ್ತೆ ಹೇಗೆ, ಅದು ಒಂದು ರೀತಿ ಸೆಕೆಂಡ್ರಿ ಪ್ರಿವೆನ್ಷನ್ ಅಂತ. ಅಂದರೆ ಉದಾಹರಣೆ ಡಯಾಬಿಟೀಸ್ ಬಂದಿದೆ, ಸೊ ಭಾಳ ಸುಲಭವಾಗಿ ನಿಯಂತ್ರಣ ಮಾಡ್ಕೊಂಬಿಟ್ರೆ ಅದು ಕಾಯಿಲೆ ಅನಿಸಲ್ಲ. BP ಬಂದಿದೆ, ಸೊ ನಿಯಂತ್ರಣ ಮಾಡ್ಕೊಳ್ಳೋದಾದರೆ ಕಾಯಿಲೆನೇ ಅಲ್ಲ. ಅನ್ಕಂಟ್ರೋಲ್ ಡಯಾಬಿಟೀಸ್ ಬಂದು ನಿಯಂತ್ರಣಕ್ಕೆ ಮಾಡ್ಕೊಳ್ಳದೆ ಅದನ್ನು ಅತಿಯಾಗಿ ಇಟ್ಕೊಂಡಾಗ ಹೃದಯಾಘಾತಗಳಾಗ್ಬೋದು, ಮಿದುಳಿನ ಘಾತ ಅಥವಾ ಲಕ್ವ ಆಗ್ಬೋದು, ಅಥವಾ ಮೂತ್ರಜನಕಾಂಗದ ವೈಫಲ್ಯಗಳಾಗ್ಬೋದು, ದೃಷ್ಟಿನಾಶ ಆಗ್ಬೋದು. ಅದೇ ರೀತಿ BPನೂ ಅಷ್ಟೇ. BP ಬಂದಿದೆ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದೀವಿ, ತೀರಾ ನೆಸಿಟಿ ಇದೆ ಒಂದು ಅರ್ಧ ಮಾತ್ರೆ ತೊಗೊತೀವಿ ಅನ್ನೋದಾದರೆ ಸೊ ಸಮಸ್ಯೆನೇ ಅಲ್ಲ, ಬಹಳ ಸುಲಭವಾಗಿ ನಿಯಂತ್ರಣ ಆಗುವಂಥದ್ದು BP ಮತ್ತು ಡಯಾಬಿಟೀಸ್. ಸೊ ಆಹಾರ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳೋದಿಲ್ಲ. ಹೀಗಾಗಿ ಆಹಾರ ಜೀವನ ಶೈಲಿಯ ಸಮಸ್ಯೆಗಳನ್ನು ಆಹಾರ ಜೀವನ ಶೈಲಿ ಬದಲಾವಣೆ ಮಾಡ್ಕೊಳ್ಳದೆ ನಾವು ಏನೇ ಪ್ರಯತ್ನ ಪಟ್ಟರು ನಿಯಂತ್ರಣಕ್ಕೆ ಬರಲ್ಲ ಅದು. ಹೀಗಾಗಿ ಅನ್ಕಂಟ್ರೋಲ್ಡ್ BP ಅಂದಾಗಲೂ ಮತ್ತೆ ಮೇಜರಾಗಿ ಕಿಡ್ನಿ ಫೇಲ್ಯೂರ್ಸ್ ಆಗ್ಬೋದು, ಹೃದಯಾಘಾತಗಳಾಗ್ಬೋದು, ಅಥವಾ ಸ್ಟ್ರೋಕ್ ಆಗ್ಬೋದು. ಸೊ ನಾಲ್ಕಾರು ಸಮಸ್ಯೆಗಳು ಕಾರಣ ಆಗ್ಬೋದು. ಹೀಗೆ ಕಾಯಿಲೆಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂಥದ್ದು, ಡಯಾಬಿಟಿಸ್ BP management ಮಾಡುವಂಥದ್ದು ಭಾಳಷ್ಟು ಕೇಸುಗಳಲ್ಲಿ ವಾಸಿನೇ ಮಾಡ್ಕೋಬೋದು, ಡಯಾಬಿಟಿಸ್ ವಾಸಿ ಮಾಡ್ಕೋಬೋದು, BP ವಾಸಿ ಮಾಡ್ಕೋಬೋದು. ಹೀಗೆ ಸೆಕೆಂಡ್ರಿ ಪ್ರಿವೆನ್ಷನ್ ಅಂತ ಇನ್ನೊಂದಷ್ಟು ಮಾಡ್ತಾಯಿದ್ದೀವಿ. ಅಂದರೆ ಕಾಯಿಲೆಗಳು ಬಂದಿದೆ, ಅದು ಬರೋಕ್ಕೆ ಮುಂಚೆ ಒಂದು ಅರಿವು ಇಲ್ಲದೇ ಬಂದಿದೆ, ಸೊ ಬಂದಮೇಲೆ ನಾವು ಹೇಗೆ ಸರಿ ಮಾಡ್ಕೋಬೇಕು, ಸೆಕೆಂಡ್ರಿ ಪ್ರಿವೆನ್ಷನ್. ಸೊ ಮೂರನೇ ಹಂತದ ನಿವಾರಣೆನೂ ಇಲ್ಲಿ ಮಾಡ್ತೀವಿ. ಮೂರನೇ ಹಂತದ ನಿವಾರಣೆ ಅಂತಂದರೆ ಟರ್ಷರಿ ಪ್ರಿವೆನ್ಷನ್. ಸೊ ಹೇಗೆ ಈಗ ಡಯಾಬಿಟೀಸ್ ಬಂದಿದೆ, ಅವರಿಗೆ ಕಂಟ್ರೋಲ್ ಮಾಡ್ಕೊಂಡಿಲ್ಲ, ಏನೋ ಒಂದು ಹಾರ್ಟ್ ಅಟ್ಯಾಕ್ ಆಗಿದೆ ಅಥವಾ ಇನ್ನೇನೋ ಸಮಸ್ಯೆಗಳಾಗಿದೆ, ಮತ್ತೆ ಮತ್ತೆ ಆಗಬಾರ್ದಲ್ಲ, ಸ್ಟಂಟ್ ಹಾಕ್ಸ್ಕೊಂಡಿದ್ದಾರೆ, ಮತ್ತೆ ಮತ್ತೆ ಸ್ಟಂಟ್ ಹಾಕ್ಸ್ಕೋಬಾರ್ದಲ್ಲ. ಯಾಕೆಂದರೆ ಸ್ಟಂಟ್ ಹಾಕ್ಸ್ಕೊಂಡು ಮಾತ್ರಕ್ಕೆ ಅದೇನು ಫೈನಲ್ ಅದು, ಆ ಸ್ಟಂಟ್ ಒಳಗಡೆನೇ ಮತ್ತೆ ತಡೆ ಉಂಟಾಗ್ಬೋದಲ್ಲ. ಸೊ ಆ ಮತ್ತೆ ಮತ್ತೆ ಆ ರಿಪೀಟೆಡ್ ಆಗಿ ಕಾಂಪ್ಲಿಕೇಶನ್ಸ್ ಆಗದೆ ಇರೋ ಥರ, ಮತ್ತೆ ಮತ್ತೆ ಹೃದಯಾಘಾತಗಳಾಗದೇ ಇರೋ ಥರ, ಸೊ ಟರ್ಷರಿ ಪ್ರಿವೆನ್ಷನ್. ಸೊ ಈ primary prevention, secondary prevention, tertiary prevention, ಈ ಎಲ್ಲ ಹಂತಗಳಲ್ಲೂ ನಮ್ಮ ಆರೋಗ್ಯ ನಾವು ಹೇಗೆ ಸುಧಾರಣೆ ಮಾಡ್ಕೋಬೋದು ಅನ್ನೋದು ಜೀವ ಸಂಜೀವನದಲ್ಲಿ ವಿಶೇಷವಾಗಿ ನಮ್ಮ ಆಹಾರ ಜೀವನ ಶೈಲಿ ಮೂಲಕನೇ ಬದಲಾವಣೆ ಮಾಡ್ತಾಯಿದ್ವಿ.